ಎಲ್ಲೆಲ್ಲೂ ಕಾಳಿ ಮಹಿಮೆ, ಕಾಳಿ ಕಬ್ಬಾಳಿ ಮಹಿಮೆ, ಎಲ್ಲೆಲ್ಲೂ ಕಾಳಿ ಮಹಿಮೆ, ಕಾಳಿ ಕಬ್ಬಾಳಿ ಮಹಿಮೆ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ವಿಧಾನಸೌಧದ ಮುಂಭಾಗ ಹಾಕಿದ್ದಾರೆ.
ಬಂದರು ಭಕ್ತರು ಗುಂಪಾಗಿ ನಿನ್ನ ಬೇಡಲು ಕಾಣುವ ಆ ರೂಪವು ಎಲ್ಲವ್ವ.
ನಮ್ಮ ಒಂದು ನಾಡ ಕಚೇರಿಗಳಾಗಲಿ, ನಮ್ಮ ಒಂದು ತಾಲೂಕಿನ ಒಂದು ಆಡಳಿತ ಸೌಧಗಳಲ್ಲೂ ಸಹ ಹಾಕಿದ್ದಾರೆ. ಆದರೂ ಸಹ ಏನಾಗ್ತಿದೆ? ಲಂಚ ಲಂಚ ಲಂಚ. ಎಷ್ಟೋ ಇವತ್ತು ವಿದ್ಯಾವಂತ ತಂದೆ ತಾಯಿಗಳು ಮತ್ತು ಎಲ್ಲೋ ಅವಿದ್ಯಾವಂತ ತಂದೆ ತಾಯಿಗಳು ಇವತ್ತು ತಮ್ಮ ಮಕ್ಕಳುಗಳಿಗೆ ಸರ್ಕಾರಿ ಕೆಲಸ ಬೇಕು ಅಂತ ಹೇಳಿ ಎಲ್ಲೋ ಒಂದು ಕಡೆ ತಮ್ಮ ಒಂದು ಆಲೋಚನೆನೇ ದುರ್ಬುದ್ಧಿನೋ, ಎಲ್ಲೋ ಒಂದು ಕಡೆ ಯಾರೋ ಒಬ್ಬ ಬ್ರಾಸ್ಲೈಟು ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು, ದೊಡ್ಡ ಚೈನ್ ಹಾಕ್ಕೊಂಡು, ಏನು ಏನು ಸಿಗರೇಟ್ ಸೇದ್ಕೊಂಡು, ಒಂದು ಟಿಪ್ ಟಾಪಾಗಿ ಶೂ ಹಾಕ್ಕೊಂಡಿದ್ರೆ ಅವನ್ನ ನಂಬಿ ಎಲ್ಲೋ ಒಂದು ಕಡೆ ಅವನು ಅದು ಕೊಡಿಸ್ತೀನಿ, ಇದು ಮಾಡಿಸ್ತೀನಿ, ಅದು ಮಾಡಿಸ್ತೀನಿ ಅಂತ ಹೇಳಿ ದೊಡ್ಡ ದೊಡ್ಡ ರಾಜಕಾರಣಿಗಳ ಜೊತೆ ಫೋಟೋ ಹೊಡ್ಸ್ಕೊಂಡು ಅವ್ರ ಹಿಂದೆ ಓಡಾಡಿಕೊಂಡು ಇರುವಂಥವನ್ನ ನಂಬ್ಕೊಂಡು ಇವತ್ತು ಸಾವಿರಾರಲ್ಲ ಲಕ್ಷಾಂತರ ರೂಪಾಯಿನ ಇವತ್ತು ಅವನಿಗೆ ಕೊಟ್ಟು ಮೋಸ ಹೋಗುವಂಥ ತಂದೆ ತಾಯಿಗಳು ಇದ್ದಾರೆ. ಎಲ್ಲೋ ಒಂದು ಕಡೆ ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು, ಮಕ್ಕಳ ಜೀವನ ಚೆನ್ನಾಗಿರಬೇಕು, ಮಕ್ಕಳು ಸಮಾಜದಲ್ಲಿ ಗಟ್ಟಿಯಾಗಿ ನಿಂತ್ಕೋಬೇಕು ಅಂತೇಳಿ ಎಲ್ಲೋ ಒಂದು ಕಡೆ ತಂದೆ ತಾಯಿ ತಪ್ಪಿಸಿ ಎಲ್ಲೋ ಡಿಗ್ರಿ ಮಾಡ್ಕೊಂಡಿರೋ ಮಗನಿಗೆ ಉತ್ತಮವಾದಂಥ ಸರ್ಕಾರಿ ಕೆಲಸ ಕೊಡಬೇಕು ಅಂತ ಹೇಳಿ, ಕೊಡಿಸ್ಬೇಕು ಅಂತೇಳಿ, ಅವನ್ನ ಒಂದು ಸರ್ಕಾರಿಯ ಒಂದು ಅಧಿಕಾರಿ ಮಾಡಬೇಕು ಅಂತೇಳಿ ಒಂದು ಗುಮಾಸ್ತನೋ ಪಿಒನ್ನೋ ಇನ್ನೊಂದು ಇನ್ನೊಂದು ಸರ್ಕಾರಿ ಕೆಲಸಕ್ಕೆ ಸೇರಿಸ್ಬಿಟ್ರೆ ನಾವು ನೆಮ್ಮದಿಯಾಗಿರ್ಬೋದು ಅಂತ ಹೇಳ್ಕೊಂಡು ಲಕ್ಷಾಂತರ ರೂಪಾಯಿನ ದುಡ್ಡು ಕೊಡ್ತಾರೆ. ಆದರೆ ಅವ್ರು ಮಾಡುವಂಥದ್ದು ಮೋಸ ಮೋಸ ಮೋಸ. ಎಲ್ಲೋ ಒಂದು ಕಡೆ ಆ ದುಡ್ಡನ್ನ ಎತ್ಕೊಂಡು ಹೋಗಿ ಅವನು ಮಜಾ ಮಾಡಿ ಅವನು ತಿಂದು ತೇಗುವರೆಗೂ ಅವನ ಚೇಲಾಗಳಿಗೆ ಅವನು ಇನ್ನೊಬ್ರಿಗೆ ಕೊಡ್ಕೊಂಡು ಆ ದುಡ್ಡು ಖಾಲಿ ಆಗುವಷ್ಟರಲ್ಲಿ ಚೊಂಬೋ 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 ಅಂತ ಕೊಟ್ಬಿಟ್ಟಿರ್ತಾನೆ ಚೊಂಬ. ಇವರು ಪಾಪ ತಂದೆ ತಾಯಿಗಳು ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಸ್ಟೇಷನ್ಗೆ ಅಲ್ದಿ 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 ಬೇಜಾರಾಗಿ ಅದ್ರ ಸವಾಸನೆ ಬೇಡ ಅಂತ ಬಿಟ್ಬಿಟ್ಟಿರ್ತಾರೆ. ಆದರೆ ಈ ತೆಗೆದುಕೊಂಡಂಥ ಇವತ್ತು ಮಕ್ಕಳುಗಳು ಇವತ್ತು ಸರ್ಕಾರಿ ಕೆಲಸ ಸೇರಿಕೊಂಡು ಉತ್ತಮವಾಗಿ ಅಂತ ಏನಾದರೂ ಪ್ರಜೆ ಆಗಿರ್ತಾರೆ, ಸರ್ಕಾರಿ ಕೆಲಸನ ಮಾಡ್ತಾರೆ. ನಾನು ಲಂಚ ಕೊಟ್ಟು ಬಂದಿದ್ದೀನಿ, ನಾನು ಅಷ್ಟು ದುಡ್ಡು ಕೊಟ್ಟಿದ್ದೀನಿ, ನಾನು ಅಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತೇಳಿ ಇಲ್ಲಿ ಕೈ ಟೇಬಲ್ ಕೆಳಗಡೆನೋ ಟೇಬಲ್ ಮೇಲ್ಗಡೆನೋ ಲಂಚಕ್ಕೆ ಕೈ ಒಡ್ತಾನೆ. ಆಗ ಸಿಗಿಸ್ಕೊಳ್ಳೋದು ಭ್ರಷ್ಟಾಚಾರ ಅಲ್ಲ, ಮತ್ತು ಸಮಾಜದಲ್ಲಿ ಲೋಕಾಯುಕ್ತರ ಕೈಗೆ ಸಸ್ಪೆಂಡ್ ಆಗೋದು, ಇದು ಒಂದು ವ್ಯವಸ್ಥೆಯ ಓವರ್ ಆಲ್ ಆಗ್ತಿದೆ. ನಾನು ಯಾಕೆ ಇದು ಹೇಳ್ತಿದ್ದೀನಿ ಅಂದರೆ, ಎಲ್ಲೋ ಒಂದು ಕಡೆ ಇವತ್ತು ತಂದೆ ತಾಯಿಗಳು ಮಾಡೋದು ಎಡವಟ್ಟೋ, ಇಲ್ಲಾಂದರೆ ನಾವುಗಳು ನಮ್ಮ ಒಂದು ಎಜುಕೇಷನ್ಗೆ ಸಿಕ್ಕಿಲ್ಲ ಅಂತ ಮನ್ನತೇನೋ, ಎಲ್ಲೋ ಒಂದು ಕಡೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾವು ಬರೆದ್ರೂ ಸಹ ಪಾಸ್ ಆಗದೆ ಇರೋದು, ಎಲ್ಲೋ ಒಂದು ಕಡೆ ಅಡ್ದಾರಿಗಳನ್ನ ತುಡಿತೀವಿ. ಅಡ್ದಾರಿಗಳು ಹೋಗುವಂಥ ಸಂದರ್ಭದಲ್ಲಿ ಎಲ್ಲಿ ಯಾರನ್ನು ಡಿಂಗ್ ಡ್ಯಾಂಗ್ ಮಾಡ್ಕೊಳ್ಳೋರನ್ನ ನಂಬ್ಕೊಂಡು ಇವತ್ತು ನಮ್ಮ ಜೀವನವನ್ನು ಬಲಿ ಕೊಡ್ತೀವಿ. ಅದಕ್ಕೆ ಇನ್ನೊಬ್ಬನ ಶ್ಯೂರಿಟಿ ಕೊಟ್ಕೊಂಡು ದುಡ್ಡು ಖರ್ಚು ಮಾಡಿಕೊಂಡು ಜೀವನ ಎಲ್ಲ ಬರೀ ಅದರಲ್ಲೇ ಕಳೆದೋಗ್ಬಿಡುತ್ತೆ. ಲಕ್ಷ ಅಲ್ಲ, 10 ಲಕ್ಷ ಅಲ್ಲ, 20 ಲಕ್ಷ, 25 ಇಷ್ಟು ದುಡ್ಡುಗಳನ್ನ ಕೊಟ್ಟು ಸರ್ಕಾರಿ ಕೆಲಸಕ್ಕೆ ಸೇರಿಕೊಂಡು ಎಷ್ಟು ಸಂಪಾದನೆ ಮಾಡ್ಬೋದು. ಅದಕ್ಕೆ ಲಂಚಕ್ಕೆ ಒಡ್ಡು ಇಡೀ ಸಮಾಜವನ್ನು ಭ್ರಷ್ಟವನ್ನು ಮಾಡ್ತೀವಿ. ಇದು ವ್ಯವಸ್ಥೆ ಆಗಿದೆ. ಎಲ್ಲೋ ಒಂದು ಕಡೆ ನಾನು ಈ ವಿಡಿಯೋ ಉದ್ದೇಶ ಮಾಡಿದೆ. ಯಾಕೆಪ್ಪ ಹೇಳ್ತಿದ್ದೀನಿ ಅಂದರೆ, ಇವತ್ತು ಎಷ್ಟೋ ತಂದೆ ತಾಯಿಗಳಾಗಲಿ, ಪುಣ್ಯಾತ್ಮ ನನ್ನ ಹಿರಿಯ ಜೀವ ನಾಗರಿಕರಾಗಲಿ, ತಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು, ತಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಿರಬೇಕು ಅಂತೇಳಿ ಸರ್ಕಾರಿ ಕೆಲಸಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಈ ರೀತಿ ನಾನಾ ರೀತಿ ಅಡಚಣೆಗಳಾಗುತ್ತೆ, ಚೇಷ್ಟೆಗಳಾಗುತ್ತೆ. ಎಷ್ಟೋ ಎಷ್ಟೋ ಇವತ್ತು ಜನಸಾಮಾನ್ಯರನ್ನ ಎಲ್ಲೋ ಒಂದು ಕಡೆ ಪುಡಾರಿಗಳು, ರಾಜಕಾರಣಿಗಳ ಚೇಲಗಳು ಎಲ್ಲೋ ಒಂದು ಕಡೆ ಅಡ್ಡದಾರಿಗೆ ತೊಗೊಂಡೋಗ್ತಾರೆ. ಇವತ್ತು ಎಷ್ಟೋ ಹಳ್ಳಿಗಳಲ್ಲಿ ಇವತ್ತು ನಾಗರಿಕರುಗಳನ್ನ ಹೋಗಿ ಕೇಳಿ, ಒಂದು ಬಾರಿ ಕೇಳಿ, ನಾನು ಹೇಳ್ತಿರುವಂಥ ಈ ವಿಡಿಯೋದಲ್ಲಿ ನೋಡಿ ಒಂದು ಬಾರಿ ಕೇಳಿ, ಎಷ್ಟು ಜನ ಮೋಸ ಹೋಗಿದ್ದಾರೆ, ಎಷ್ಟು ಜನ ಸಮಾಜಕ್ಕೆ ನಾವು ಸತ್ಯ ಹೇಳಿದ್ರೆ ಯಾವುದು ಬೇಕಾಗಿಲ್ಲ. ಎಲ್ಲೋ ನಿಂತ್ಕೊಂಡು ರೀಲ್ಸ್ ಮಾಡಿಕೊಂಡು ಆ ಸೀರೆ ಚೆನ್ನಾಗಿದೆ, ಆ ಒಂದು ತಿಂಡಿ ಚೆನ್ನಾಗಿದೆ, ಆ ಒಂದು ಬಾರ್ ಚೆನ್ನಾಗಿದೆ ಅಂತ ಹೇಳಿದ್ರೆ ಅದನ್ನು ನಂಬ್ತಾರೆ ಹೊರತು ನಾವು ಸಾಮಾಜಿಕ ಜಾಲತಾಣದಲ್ಲಿ ಸಮಾಜಕ್ಕೆ ಉತ್ತಮವಾದಂಥ ಮಾದರಿಯಾದಂಥ ವಿಡಿಯೋಗಳನ್ನ ಮಾಡಿದ್ರೆ ಯಾರು ಕೇಳುವಂಥವ್ರಿಲ್ಲ. ಈ ವಿಡಿಯೋಗಳು ನೋಡಿ, ನೋಡದೇ ಇರಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಅಭಿಪ್ರಾಯ ತಿಳಿಸ್ತಾ ಇರಿ, ನನಗೇನು ಬೇಜಾರಿಲ್ಲ. ಎಲ್ಲೋ ಒಂದು ಕಡೆ ಸಮಾಜದಲ್ಲಿ ಇವತ್ತು ಆಗ್ತಿರುವಂಥ ಅನ್ಯಾಯಗಳು ತಪ್ಪಿಸಬೇಕು, ಸಮಾಜವನ್ನು ಒಂದು ದಾರಿಗೆ ತೆಗೆದುಕೊಂಡು ಬರಬೇಕು. ಇವತ್ತು ಎಲ್ಲೋ ಡಿಂಗ್ ಡಾಂಗ್ ಮಾಡಿಕೊಂಡು ಇವತ್ತು ಸಮಾಜವನ್ನು ರಾಜಕೀಯದ ಪುಡಾರಿಗಳು, ಅವ್ರ ಚೇಲಗಳು ಇವತ್ತು ಸಮಾಜವನ್ನು ದುಡ್ಡು ಏನೋ ಲೂಟಿ ಮಾಡ್ತಿದ್ದಾರೆ, ಅದರಿಂದ ತಪ್ಪಿಸಬೇಕು. ಸರ್ಕಾರಿ ಕೆಲಸ ಕೊಡಿಸ್ತೀವಿ, ಸರ್ಕಾರಿ ಇನ್ನೊಂದು ಇನ್ನೊಂದೇನೋ ಕೊಡಿಸ್ತೀವಿ ಅಂತೇಳಿ ಲೂಟಿ ಮಾಡ್ತಿದ್ದಾರೆ ಇವತ್ತು ಜನಸಾಮಾನ್ಯರ, ಅದನ್ನೇ ತಪ್ಪಿಸಬೇಕು. ಅದಕ್ಕೆ ಯಾವುದೇ ರೀತಿ ನಿಗ್ರಹ ಇಲ್ಲ. ಅದು ಎಲ್ಲೋ ಒಂದು ಕಡೆ ತಂದೆ ತಾಯಿಗಳು ಹೋಗುವಂಥ ರೀತಿ ಅಡ್ಡಾರಿ ಆಗೋದ್ರಿಂದ ಯಾರೂ ಸಹ ಪ್ರಶ್ನೆ ಮಾಡುವಂಥವ್ರಿಲ್ಲ, ಯಾರೂ ಅದನ್ನ ಕೊಡಬೇಡಿ ಕೊಡಿ ಅಂತ ಹೇಳುವಂತಿಲ್ಲ. ಎಲ್ಲೋ ಒಂದು ಕಡೆ ಸರ್ಕಾರಿ ಉದ್ಯೋಗಕ್ಕೋಸ್ಕರ ಇಷ್ಟೆಲ್ಲ ಚೇಷ್ಟೆಗಳಾಗಿ ಇಷ್ಟೆಲ್ಲ ಬಲಿಪಶುಗಳು ನಮ್ಮ ಜನಸಾಮಾನ್ಯರು ಆಗ್ತಿದ್ದಾರೆ. ಆ ಒಂದು ತೊಂದರೆಗಳಿಗೆ ಸಿಲುಕಬಾರ್ದು. ಇವತ್ತು ನಾಗರಿಕ ಸಮಾಜದಲ್ಲಿ ಯಾರೂ ಸಹ ಇವತ್ತು ಈ ಥರ ತಪ್ಪುಗಳನ್ನ ಮಾಡಬಾರ್ದು. ಇವತ್ತು ಸಾಮಾಜಿಕ ಜಾಲತಾಣ ಇದೆ, ದೃಶ್ಯ ಮಾಧ್ಯಮ ಇದೆ, ಪೇಪರ್ ಮಾಧ್ಯಮ ಇದೆ, ಎಲ್ಲವೂ ಇವತ್ತು ಸಮಾಜವನ್ನು ಇವತ್ತು ಮುಂದಕ್ಕೆ ತಗೊಂಡು ಹೋಗಿದೆ. ಆದರೂ ಸಹ ನಾವು ಎಲ್ಲೋ ಒಂದು ಕಡೆ ಎಡವುತ್ತಿದ್ದೀವಿ. ಎಲ್ಲೋ ಒಂದು ಕಡೆ ಈ ವಿಡಿಯೋ ನೋಡ್ತಿರೋರು ಸಾವಿರಕ್ಕೆ ಲಕ್ಷಕ್ಕೂ ಒಬ್ಬ ಜನಗಳು ಬದಲಾವಣೆ ಆದರೆ, ಉತ್ತಮ ರೀತಿ ಓದಿ, ಉತ್ತಮ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ತೆಗೆದುಕೊಂಡು ಕಷ್ಟಪಟ್ಟು ಹಗಲು ರಾತ್ರಿ ಓದಿ ಎಕ್ಸಾಮ್ಗಳನ್ನ ಬರೆದು ಪಾಸಾದರೆ, ಅದಕ್ಕೆ ಹೋದರೆ ಅದಕ್ಕೆ ನ್ಯಾಯ ಇರುತ್ತೆ. ಈ ರೀತಿ ಅಡ್ದಾರಿಗಳು ಹೋದರೆ, ಲಂಚ ಕೊಟ್ಟು ಹೋದರೆ ಇದು ಒಂದು ವ್ಯವಸ್ಥೆಯಲ್ಲಿ ಒಂದು ದಾರಿ ತಪ್ಪಿಸುವಂಥದ್ದಾಗುತ್ತೆ. ತಮ್ಮ ಮನೆ ಪರಿಸ್ಥಿತಿಯು ಸಹ ಬೀದಿಗೆ ಬರುತ್ತೆ. ಇವತ್ತು ನಾಡಿನ ಎಷ್ಟೋ ಇವತ್ತು ಯುವಕರುಗಳು ಬೀದಿಗೆ ಬರ್ತಾರೆ. ಎಲ್ಲ ಒಂದು ಕಡೆ ಈ ವಿಡಿಯೋ ನೋಡಿ ಮನವರಿಕೆ ಮಾಡಿ ನಿಮ್ಮ ಅಕ್ಕಪಕ್ಕದವ್ರಿಗೂ ಹೇಳಿ, ಸಮಾಜದಲ್ಲಿ ಯಾವ ರೀತಿ ಈ ಥರ ಪುಡಾರಿಗಳು, ರಾಜಕೀಯ ಪುಡಾರಿಗಳು ಯಾವ್ಯಾವ ರೀತಿ ನಿಮ್ಮನ್ನು ವಸೂಲಿ ಮಾಡ್ತಿದ್ದಾರೆ, ಸರ್ಕಾರಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿ ಎಲ್ಲೋ ಒಂದು ಕಡೆ ಆ ತಪ್ಪುದನ್ನು ತಿದ್ಕೊಳ್ಳಿ. ಯಾರೂ ಸಹ ಇವತ್ತು ಸರ್ಕಾರಿ ಉದ್ಯೋಗಗಳನ್ನ ಕೈಲಿ ಇಟ್ಕೊಂಡು ಕೂತಿಲ್ಲ. ಎಲ್ಲೋ ಒಂದು ಕಡೆ ಅವರವರ ಪೋಸ್ಟಿಂಗ್ಗೋಸ್ಕರ, ಹಣದ ಒಂದು ವ್ಯಾಮೋಹಕ್ಕೋಸ್ಕರ ಇವತ್ತು ಸರ್ಕಾರಿ ದುಡ್ಡು ಒಬ್ಬಗೆ 40 ಲಕ್ಷ ಕೊಟ್ಟರೆ ಇನ್ನೊಬ್ಬರು 80 ಲಕ್ಷ ಇಸ್ಕೊಂಡಿರ್ತಾರೆ. ಅವನ ಹತ್ರ ಜಾಸ್ತಿ ಕೊಟ್ಟು ಅವನಿಗೆ ಕೊಡಿಸ್ಬಿಟ್ಟು ಇವನಿಗೆ ಕೊಡಿಸಲ್ಲ. ಎಲ್ಲೋ ಒಂದು ಕಡೆ ಈ ಥರಗಳು ಅನ್ಯಾಯಗಳು ಆಗುತ್ತೆ. ಯಾರನ್ನು ನಂಬಕ್ಕೆ ಹೋಗಬೇಡಿ, ಲಕ್ಷಾಂತರ ರೂಪಾಯಿ ದುಡ್ಡುಗಳನ್ನ ಕೊಟ್ಟು ಕಳೆದುಕೊಳ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಮನೆ ಮಠ, ನಿಮ್ಮ ಆಸ್ತಿ ಮನೆ ಏನು ನಿಮ್ಮ ಒಂದು ಕೂಡಿಟ್ಟ ತಂದೆ ತಾಯಿಗಳು ಅದನ್ನು ಮಾರ್ಕೊಂಡು ಬೀದಿಗೆ ಬರಬೇಡಿ. ನಿಮಗೆ ಕೆಲಸನೂ ಇಲ್ಲ, ಈ ಕಡೆ ಉದ್ಯೋಗನೂ ಇಲ್ದಂಗೆ ಆಗುತ್ತೆ. ಎಲ್ಲೋ ಒಂದು ಕಡೆ ಜನಸಾಮಾನ್ಯರು ಮನವರಿಕೆ ಮಾಡ್ಕೊಳ್ಳಿ. ಎಲ್ಲೋ ಒಂದು ಕಡೆ ಇಂಥ ಒಳ್ಳೊಳ್ಳೆ ವಿಷಯಗಳನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಮತ್ತು ಕಾಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದು ನನ್ನ ವಿಡಿಯೋ ಉದ್ದೇಶ. ಅದರಿಂದ ಸಮಾಜದಲ್ಲಿ ಬದಲಾವಣೆ ಆಗಬೇಕು. ಸತ್ತ ಪ್ರಜೆಗಳು ಸತ್ತಾಗಿರಬಾರ್ದು, ಎದ್ದೇಳಬೇಕು, ಎದ್ದು ನಿಂತು ಇವತ್ತು ಪ್ರಶ್ನೆ ಮಾಡಬೇಕು ಇವತ್ತು ನಾಗರಿಕ ಸಮಾಜದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಅನ್ನೋ ನನ್ನ ವಿಡಿಯೋ ಉದ್ದೇಶ. ಎಲ್ಲರೂ ನೋಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.